What is up, fam? Hi, so welcome back to my new vlog, guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಅಂಗಡಿಯಿಂದ. ಎಷ್ಟೊಂದು ದಿನ ಆಗಿತ್ತು ವ್ಲಾಗ್ ಹಾಕಿ. ನಮ್ಮ ಅಮ್ಮ ಹಾಕ್ತಿದ್ರು, ಈಗಿಂದ ಒಂದು ಸ್ವಲ್ಪ ಸ್ವಲ್ಪ ನಾನು ವ್ಲಾಗ್ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತು ನಮ್ಮಮ್ಮ ಬೆಂಗ್ಳೂರಿಗೆ ಹೋಗ್ತಿದ್ದಾರೆ, ಏನೋ ಒಂದು ಸ್ವಲ್ಪ ಫಂಕ್ಷನ್ ಇದೆ. ಹಾಗೂ ಇವತ್ತು ನೆನ್ನೆ ಗಣಪತಿ ಬಿಡಬೇಕಾಗಿತ್ತು ನೀರಿಗೆ, ಇವತ್ತು ನೆನ್ನೆ ಬಿಡಲಿಲ್ಲ, ಏನೋ ಒಂದು ಇಶ್ಯೂ ಆಗಿ ಇವತ್ತು ಬಿಡ್ತಿದ್ದಾರೆ. ಆದರೆ ನಮ್ಮಪ್ಪ ಬೆಂಗ್ಳೂರಿಗೆ ಹೋಗ್ಬೇಕು ಅಂದರೆ ಈ ಗಣಪತಿ ಬಿಡೋದೆಲ್ಲ ಸಂಜೆ ಅಲ್ವಾ, ಸಂಜೆ ಒಂದು 10 ಗಂಟೆ ಅಷ್ಟೊತ್ತಿಗೆ ಬರುತ್ತೆ ನಮ್ಮ ಮನೆ ಲೈನ್ಗೆ. ನಮ್ಮಪ್ಪನೂ ಬೆಂಗ್ಳೂರಿಗೆ ಹೋಗಿ ಹೋಯ್ತಾರೆ ಈಗ ಒಂದು 2 ಗಂಟೆ ಅಷ್ಟೊತ್ತಿಗೆ. 2 ಗಂಟೆಗೆ ಹೋಗಿ ಆದಷ್ಟು. ಓಕೆ ಗೈಸ್, ನಮ್ಮಮ್ಮ ಈಗ ರೆಡಿಯಾಗಿ, ನಮ್ಮಪ್ಪ ರೆಡಿಯಾಗಿ ಪೂಜೆ ಮಾಡಿ, ಮನೇಲಿ ಪೂಜೆ ಮಾಡಿ ಈಗ ಹೋಯ್ತಾ ಇದ್ದಾರೆ. ಬನ್ನಿ ನೋಡೋಣ. ಗೈಸ್, ಊಟ ರೆಡಿಯಾಗಿದೆ, ಅನ್ನ ಮತ್ತು ಸಾಂಬಾರು. ಹೋಟ್ಲಲ್ಲಿ ಸಾಂಬಾರು ಮಾಡಿದರು, ಹೋಟ್ಲಿಂದ ತಂದೆ. ಯಾಕಂದರೆ ಈಗ ಬೆಂಗ್ಳೂರಿಗೆ ಹೋಗಿದ್ದಾರೆ ಅಲ್ವಾ, ಅದಕ್ಕೇ ಸಾಂಬಾರು ಮಾಡೋಕ್ಕಾಗಲಿಲ್ಲ, ಲೇಟಾಗೋಯ್ತು. ಅದಕ್ಕೆ ಈಗ ಡಿನ್ನರ್ ಮಾಡ್ಕೊಂಡು ಮುಂದಿನ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗೈಸ್. ಸೊ ಗೈಸ್, ನಾವು ಹೋಗಿದ್ದು ಬಂದೆ, ಊಟ ಮಾಡಿದೆ. ನಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟು ಬಂದೆ ಆವಾಗಲೇ. ಬಂದು ಊಟ ಮಾಡಿ ಇವಾಗ ಸುಮ್ಮನೆ ಕೂತಿದ್ದೀನಿ. ಈಗ 2, 2:30 ಆಗಿದೆ ಅನಿಸುತ್ತೆ ಟೈಮು. ಇನ್ನು ರಾತ್ರಿ 10 ಗಂಟೆ, 11 ಗಂಟೆ ಒಟ್ನಲ್ಲಿ ಬಾಗಿಲು ಹಾಕೋದಂತೂ ನಾನೇ. ಅವರು ಬೆಂಗ್ಳೂರಿಗೆ ಹೋಗಿದ್ದಾರಲ್ಲ, ಬರೋದಂತೂ ಫುಲ್ಲು ಲೇಟ್ ಆಗುತ್ತೆ. ಅಲ್ಲಿ ತನಕ ನಾನೇ ನೋಡ್ಕೋಬೇಕು. ಹೆಂಗೆ ನೋಡ್ಕೋತೀನಂತ ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದು ನಾನು ಬೆಳಗ್ಗೆ ಮಧ್ಯಾಹ್ನದಿಂದ ರಾತ್ರಿ ತನಕ ಹೆಂಗೆ ಅಂಗಡಿ ನೋಡ್ಕೋತೀನಿ ಅಂತ. ಬನ್ನಿ ಗೈಸ್, let's move.
Guys, ಇನ್ನೂ ಬಂದಿಲ್ಲ ಗೈಸ್ ಗಣೇಶ. ಅದೇನ್ ಡಂಪೆ ಟಪ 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 ಅಂತ ಹೊಡೆದು ಬಿಟ್ರು.
ಗೈಸ್, ನಿನ್ನೆ ವ್ಲಾಗ್ ಎಂಡ್ ಮಾಡೋದು ಮರ್ತ್ಕೊಂಡಿದ್ದೆ, ಈಗ ವ್ಲಾಗ್ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇನ್ನೂ ತುಂಬ ಚೆನ್ನಾಗಿರೋ ವೀಡಿಯೋಸ್ ಹಾಕ್ತೀನಿ. ಓಕೆ, ಬಾಯ್.